ಹಾಯ್, ಹಲೋ, ನಮಸ್ಕಾರ. Welcome back to my channel. ಈ ವಿಡಿಯೋನ ಯಾರೇ ನೋಡ್ತೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಫ್ರೆಂಡ್ಸ್, ಇವತ್ತು ನಮ್ಮ ತೋಟದಲ್ಲಿರುವಂಥ ಬಾಳೆ ಗಿಡಗಳ ಬಗ್ಗೆ ಅಥವಾ ಅಡಿಕೆ ಗಿಡದಲ್ಲಿ ಬಾಳೆ ಗಿಡ ಹೇಗೆ ಬೆಳೆಯೋದು, ಅದರಿಂದ ಹೇಗೆ ಲಾಭ ತಗೊಳ್ಳೋದು ಅನ್ನೋ ವಿಷಯದ ಬಗ್ಗೆ ಇವತ್ತು ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಭಾಳಷ್ಟು ಉಪಯುಕ್ತವಾದ ಮಾಹಿತಿ ಇರುತ್ತೆ. ಯಾರ್ಯಾರು ಅಡಿಕೆ ತೋಟ ಮಾಡಿ ಬಾಳೆ ಯಾವಾಗ ಹಾಕಬೇಕು, ಬಾಳೆಯಲ್ಲಿ ಲಾಭ ಹೇಗೆ ತಗೋಬೇಕು, ಯಾವ ಬಾಳೆನ ಹಾಕಬೇಕು, ಎಂಥ ಸಮಯದಲ್ಲಿ ಬಾಳೆನ ಹಾಕಬೇಕು ಅಡಿಕೆ ತೋಟದಲ್ಲಿ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ನೋಡ್ತಾ ಹೋಗಿ. ನೀವು ಈಗ ನೋಡ್ತಾ ಇರೋದು ಎರಡೂವರೆ ವರ್ಷದ ಅಡಿಕೆ ತೋಟದಲ್ಲಿ ಈಗ ನಾನು ಬಾಳೆ ಹಾಕಿರೋದನ್ನು ತೋರಿಸ್ತಾ ಇದ್ದೀನಿ. ನಂತರ ದೊಡ್ಡ ಅಡಿಕೆ ಗಿಡ ಇದೆ, ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಅಡಿಕೆ ಗಿಡ ಇದೆ, ಅದರಲ್ಲಿ ಹಾಕಿರೋದನ್ನು ತೋರಿಸ್ತೀನಿ. ಇದರಲ್ಲಿ ಇನ್ನೂ ಗೊನೆ ಬಲ್ತಿಲ್ಲ, ಬಲ್ತ ನಂತರ ಇಲ್ಲಿ ಕಟಾವು ಮಾಡ್ಬೇಕಾದ್ರೆ ಇದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ನೋಡಿ, ಈ ಅಡಿಕೆ ಈ ಪ್ಲಾಟಲ್ಲಿರೋ ಅಡಿಕೆ ಗಿಡಗಳು ಎರಡೂವರೆ ವರ್ಷದ ಅಡಿಕೆ ಗಿಡಗಳು. ಇಲ್ಲಿ ನಾನು ಹಾಕಿರೋ ಬಾಳೆ ಯಾವುದು ಅಂದರೆ ಟಿಶ್ಯೂ ಬಾಳೆ. ನೋಡ್ಬೋದು ನೀವು, ಒಂದೊಂದು ಗೊನೆನೂ ಆವ್ರೇಜ್ ಹತ್ತರಿಂದ ಹದಿನೈದು ಕೆ ಜಿ ಮೇ ಹದಿನೈದು ಕೆ ಜಿವರೆಗೂ ಬರ್ತವೆ ಆವ್ರೇಜ್. ಹಾಗೆ ಇವತ್ತು ತೋಟದಲ್ಲಿ ಸ್ವಲ್ಪ ಬಾಳೆಗೊನೆಗಳು ಬಂದಿದ್ವು, ಅವನ್ನ ಕಡಿದು ಮಾರ್ಕೆಟಿಗೆ ಹಾಕೋಣ ಅಂತೇಳಿ ಬಂದಿದ್ದೀನಿ. ಇವಾಗ ರೇಟ್ ಸ್ವಲ್ಪ ಚೆನ್ನಾಗಿದೆ. ಬನ್ನಿ, ಎಷ್ಟು ರೇಟ್ ಸಿಗುತ್ತೆ, ಎಷ್ಟು ಬಾಳೆಗೊನೆಗಳು ಸಿಗುತ್ತೆ, ಅದನ್ನ ಕಡಿದು ಮಾರ್ಕೆಟಿಗೆ ಹಾಕಿದಾಗ ಎಷ್ಟು ಅನುಕೂಲ ಆಗುತ್ತೆ, ಇವತ್ತು ಎಷ್ಟು ದುಡ್ಡು ಸಿಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ವಾರಕ್ಕೆ ಒಂದು ಎರಡರಿಂದ ಮೂರು ಸರಿ ನಾನು ಬಾಳೆನ ಕಡಿತೀನಿ. ಹಾಗೆ ಇವತ್ತು ಕಡಿದಿರೋದನ್ನು ನಿಮಗೆ ತೋರಿಸ್ತೀನಿ. ಹಾಗೆ ಎಷ್ಟು ರೇಟ್ ಸಿಕ್ತು ಅನ್ನೋದು ಅದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡಿ ಹಾಕ್ತೀನಿ.
ಇದು ರಸಬಾಳೆಗೊನೆ ನೋಡಿ, ನೋಡದಿರಲ್ಲ ನೋಡ್ಕೊಂಬಿಡಿ, ಇದೇ ರಸಬಾಳೆ. ಇದನ್ನೇನು ಮಾರಲ್ಲ, ಇದು ಮನೆ ಯೂಸಿಗೆ. ನಮ್ಮದು ಬಾಳೆ ಅಡಿಕೆ ತೋಟದ ಮಧ್ಯೆನೇ ಇದೆ, ಹಾಗೆ ತೋರಿಸ್ತೀನಿ, ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇದು ಒಂದು ಗೊನೆ ಬಂದಿದೆ ಕಟಾವಿಗೆ, ಇದನ್ನು ಕಡಿಯೋಣ. ಇದು ರಸಬಾಳೆ ಗೊನೆ, ಇದು ಮಾಮೂಲಿ ಏಲಕ್ಕಿ ಬಾಳೆ. ಬನ್ನಿ, ಇವತ್ತು ತೋಟದಲ್ಲಿ ಎಷ್ಟು ಬಾಳೆ ಸಿಗುತ್ತೆ, ಎಷ್ಟಾಗುತ್ತೆ, ಅದರ ಅಮೌಂಟ್ ಎಷ್ಟು ಸಿಗುತ್ತೆ, ಇದ್ರ ಬಗ್ಗೆ ನಿಮಗೊಂದು ಇನ್ಫಾರ್ಮೇಷನ್ ಕೊಡ್ತೀನಿ.
ನಾನು ತೋಟದಲ್ಲಿ ಬಾಳೆನ ಜಿಗ್ಜ್ಯಾಗ್ ಟೈಪ್ ಮೆಥಡಲ್ಲಿ ಮಾಡಿದ್ದೀನಿ. ಇಲ್ಲೊಂದು ಬಾಳೆ ಇದ್ದರೆ ಈ ಸಲ ಇರೋದಿಲ್ಲ, ಮುಂದೆ ಇರುತ್ತೆ ನೋಡಿ. ಅದೇ ರೀತಿ ನೋಡಿ, ಇಲ್ಲಿಲ್ಲ, ಇಲ್ಲಿ ಬಾಳೆ ಇದೆ, ನೆಕ್ಸ್ಟ್ ಸಾಲು ಖಾಲಿ ಇರುತ್ತೆ, ಅದರ ನೆಕ್ಸ್ಟ್ ಸಾಲು ಇದಿರುತ್ತೆ ನೋಡಿ. ಇಲ್ಲೂ ಅಷ್ಟೇ, ಇಲ್ಲಿ ಬಾಳೆ ಇದೆ, ನೆಕ್ಸ್ಟ್ ಸಾಲು ಖಾಲಿ ಇದೆ, ಅದರ ನೆಕ್ಸ್ಟ್ ಬಾಳೆ ಇದೆ. ನೋಡ್ಬೋದು ನೀವು. ಇನ್ನೂ ಕಡಿತಾ ಇದ್ದೀನಿ, ಎಷ್ಟು ಸಿಗುತ್ತೆ ಅಂತ ನಿಮಗೆ ಮನೇಲಿ ತೋರಿಸ್ತೀನಿ, ನೋಡ್ಕೋಬೋದು ಅಡಿಕೆ ಗಿಡಗಳು ಯಾವ ರೀತಿ ಇದೆ ಅಂತ. ನೋಡಿ, ಅಡಿಕೆಯಲ್ಲಿ ಬಾಳೆ ಹಾಕಿದರೆ ಚೆನ್ನಾಗಿ ಬರಲ್ಲ ಬಾಳೆ ಅಂತ ಹೇಳ್ತಾರೆ. ನೋಡ್ಬೋದು ನೀವು. ಒಂದು, ಎರಡು, ಇದು ಒಣಗೋಗಿದೆ, ಮೂರು, ನಾಲ್ಕು, ಇನ್ನು ಇದರಲ್ಲಿ ಎರಡು ಒಂಬಳೆ ಇದೆ ನೋಡಿ. ಗಿಡ ಸುಮಾರು ಗಿಡಗಳು ಅಲ್ಲೇ ಒಂಬಳೆ ಹೊಡೆದಿದ್ದಾವೆ ನೋಡಿ. ಅಲ್ಲೂ ಒಂದು ಗಿಡ, ಅದು ಒಂಬಳೆ ಹೊಡೆದಿದೆ. ಎಲ್ಲ ಗಿಡಗಳು ಅಡಿಕೆ ಗಿಡಗಳು ಚೆನ್ನಾಗಿ ಬಂದಿದೆ. ಅಂದರೆ ಸಾಲು ಬಿಡದಲ್ಲೇ ಹಾಕ್ಬಾರ್ದು, ಒತ್ತಿಗೆ ಹಾಕ್ಬಾರ್ದು ಬಾಳೆನ. ಸಾಲು ಬಿಟ್ಟು ಸಾಲಿಗೆ ನಾನು ಹಾಕಿನಲ್ಲ, ಜಿಗ್ಜಾಗ್ ಟೈಪಲ್ಲಿ ಮಾಡಿದ್ರೆ ಅವಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಎಲ್ಲರೂ ಅಡಿಕೆ ಗಿಡಗಳು ದೊಡ್ಡವಾದಾಗ ಬಾಳೆ ಹಾಕಿದ್ರೆ ಅಡಿಕೆ ಗಿಡಗಳು ಚೆನ್ನಾಗಿ ಬರಲ್ಲ ಅಂತಾರೆ. ನೀವೇ ನೋಡ್ಬೋದು ನೋಡಿ, ಇಲ್ಲೊಂದು ಒಂಬಳೆ ಹೊಡೆದಿದೆ ನೋಡಿ, ಆ ಗಿಡನೂ ಒಂಬಳೆ ಹೊಡೆದಿದೆ, ಅದು ಒಂಬಳೆ ಹೊಡೆದಿದೆ. ಸರಿಯಾದ ನಾಲೆಡ್ಜ್ ಇಟ್ಕೊಂಡ್ ಮಾಡಿದ್ರೆ ಎಲ್ಲ ಸರಿಯಾಗಿ ಬರುತ್ತೆ. ನೋಡ್ಬೋದು ನೀವೆಲ್ಲ ಗಿಡಗಳು. ಬಾಳೆನೂ ಅಷ್ಟೇ ಇದೆ, ಎರಡು ಎರಡೂವರೆ ಮೂರು ವರ್ಷದ ಬಾಳೆ ನೋಡಿ. ಎಲ್ಲ ಗಿಡಗಳಿಂದನೂ ಎರಡು ಮೂರು ಒಂಬಳೆಗಳು ಬಂದಿದೆ. ನೋಡ್ಬೋದು ನೀವು ಎಷ್ಟು ದೊಡ್ಡದಾಗಿ ಹೊಡೆದಿದೆ ಒಂಬಳೆ ಅಂತ ಅಡಿಕೆ ಗಿಡ. ಅಡಿಕೆಯಲ್ಲಿ ಬಾಳೆ ಹಾಕೋದ್ರಿಂದ ಇನ್ನೊಂದು ಏನು ಲಾಭ ಅಂದರೆ, ನೀರು ಬಿಡ್ತೀವಲ್ಲ, ಆ ನೀರು ಬಿಟ್ಟಾಗ ನೋಡಿ ಇಲ್ಲಿ ಅಡಿಕೆ ನೆರಳಿರೋದ್ರಿಂದ ನೋಡಿ ಇಲ್ಲೆಲ್ಲ ತೇವ ಎಷ್ಟು ಚೆನ್ನಾಗಿದೆ. ಬೇಗ ತೇವ ಆರೋದು ಇಲ್ಲ, ಅಡಿಕೆ ಗಿಡಗಳಿಗೆ ಸ್ವಲ್ಪ ನೀರು ಚೆನ್ನಾಗಿ ಸಿಗುತ್ತೆ. ನೀವು ಹಾಕುವಾಗ ಏಲಕ್ಕಿ ಬಳೆ ಹಾಕಿ ನೋಡಿ. ಏಲಕ್ಕಿ ಬಳೆ ಹಾಕಿದ್ರೆ ಕಾಯಿ ಈ ರೀತಿ ಶೈನಿಂಗ್ ಬರ್ತವೆ. ಶೈನಿಂಗ್ ಕಾಯಿಗೆ ಒಳ್ಳೆ ರೇಟ್ ಸಿಗುತ್ತೆ ಮಾರ್ಕೆಟಲ್ಲಿ. ಅದರಿಂದ ನೋಡಿ ಏಲಕ್ಕಿ ಬಾಳೆ ಹಾಕಿ ಸ್ವಲ್ಪ ರೋಗ ಬರುತ್ತೆ, ಸರಿಯಾಗಿ ನೋಡ್ಕೊಂಡ್ರೆ ಅದನ್ನು ಸಹ ಇದು ಮಾಡ್ಬೋದು.
ಇವತ್ತು ನಮಗೆ ಈ ಪಟ್ಟೆಯಲ್ಲಿ ಒಂದು ಹತ್ತರಿಂದ ಹದಿನೈದು ಗೊನೆ ಸಿಕ್ಕಿದೆ. ಹದಿನೈದು ದಿವ್ಸಕ್ಕೆ ಒಂದ್ಸಲಿ ಕಡಿತೀನಿ. ನೋಡೋಣ ಇವತ್ತು ರೇಟ್ ಎಷ್ಟು ಸಿಗುತ್ತೆ, ಇವತ್ತಿಂದ ದುಡಿಮೆ ಎಷ್ಟಾಗುತ್ತೆ ಬಾಳೆಕಾಯಲ್ಲಿ ಅಂತ ನಿಮಗೆ ಮಂಡೀಲಿ ತೋರಿಸ್ತೀನಿ. ನೋಡೋಣ, ಇನ್ನೂ ಸ್ವಲ್ಪ ಕಡಿಯೋವಿದ್ದಾವೆ, ಅವನ್ನು ಕಡಿದು ಆಮೇಲೆ ನಿಮಗೆ ತೋರಿಸ್ತೀನಿ ಲೋಡ್ ಮಾಡಿದಾಗ ಎಷ್ಟಾಗುತ್ತೆ ಅಂತ. ಬಾಳೆಕಾಯಿನ ತಗೊಂಡೋಗ್ಬೇಕಾದ್ರೆ ಕೆಳಗಡೆ ಈ ಥರ ಬಾಳೆ ಎಲೆಗಳನ್ನ ಹಾಸೋದ್ರಿಂದ ಕಾಯಿ ಒತ್ತಲ್ಲ, ಕಾಯಿ ಡ್ಯಾಮೇಜ್ ಆಗೋದಿಲ್ಲ. ಹಾಗಾಗಿ ನೀವು ಯಾವ್ದಾರ ತಗೊಂಡೋಗ್ಬೇಕಾದ್ರೆ ಈ ಥರ ಕೆಳಗೆ ಬಾಳೆ ಎಲೆಗಳನ್ನ ಹಾಸ್ಕೊಳ್ಳಿ. ನೋಡಿ, ಈಗ ಹಾಸ್ಕೊಂಡಾಯಿತು. ಇಷ್ಟು ಗೊನೆಗಳು ಸಿಕ್ಕಿದ್ದಾವೆ. ನೋಡೋಣ, ಇವನ್ನ ಹೋಗಿ ಮಂಡೀಲಿ ತೂಕ ಹಾಕ್ಸೋಣ, ಎಷ್ಟು ಬರುತ್ತೆ, ಎಷ್ಟು ರೇಟ್ ಸಿಗುತ್ತೆ, ಇವತ್ತಿನ ರೇಟ್ ಎಷ್ಟಿದೆ ಎಲ್ಲ ಮಂಡೀಲಿ ತೋರಿಸ್ತೀನಿ.
ಮಂಡಿಗೆ ಬಂದು ನಮ್ಮ ಮಾಲೆಲ್ಲ ಅನ್ಲೋಡ್ ಮಾಡಾಯಿತು. ನೋಡ್ಬೋದು ನೀವು, ಇಲ್ಲಿ ಕಾಣ್ತಾ ಇದ್ದಾವಲ್ಲ ಇವು, ಮತ್ತು ಈ ಕಡೆ ಸ್ವಲ್ಪ ಇದ್ದಾವೆ, ಅವನ್ನು ತೋರಿಸ್ತೀನಿ. ನೋಡಿ, ಇಷ್ಟು ಗೊನೆಗಳು ಸಿಕ್ಕಿದ್ದಾವೆ. ನೋಡಿ, ಈಗ ಅಣ್ಣರ ಗೊನೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾರೆ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ನಂತರ ಅವನ್ನು ತೂಕಕ್ಕೆ ಇಟ್ಕೊಳ್ತಾರೆ. ಇದರಲ್ಲಿ ಆರು ಕೆ ಜಿ ಮೇಲೆ, ಏಳು ಕೆ ಜಿ ಮೇಲೆ ಯಾವ್ಯಾವ ಗೊನೆಗಳು ಬರ್ತಾವೋ ಅವನ್ನೆಲ್ಲ ಫಸ್ಟಿಗೆ ಹಾಕೊಳ್ತಾರೆ. ಸ್ವಲ್ಪ ಡ್ಯಾಮೇಜ್ ಇರೋ ಗೊನೆಗಳು ಮತ್ತು ಆರು ಕೆ ಜಿ ಐದು ಕೆ ಜಿ ಇರೋ ಗೊನೆಗಳನ್ನೆಲ್ಲ ಸೆಕೆಂಡ್ಸಿಗೆ ಹಾಕಂತಾರೆ. ಫಸ್ಟ್ ಇರೋ ಗೊನೆಗಳಿಗೆ ಒಂದು ರೇಟ್ ಸಿಗುತ್ತೆ, ಸೆಕೆಂಡ್ಸಿಗೆ ಹಾಕೊಳ್ತಾರಲ್ಲ ಅವಕ್ಕೊಂದು ರೇಟ್ ಸಿಗುತ್ತೆ. ನೋಡಿ, ಅಲ್ಲಿ ಸ್ವಲ್ಪ ಡ್ಯಾಮೇಜ್ ಕಾಯಿಗಳಿದಾವಲ್ಲ ಅವನ್ನೆಲ್ಲ ಕಿತ್ತು ನೀಟ್ ಮಾಡ್ತಾರೆ. ನೋಡಿ, ಆ ರೀತಿ ನೀಟ್ ಮಾಡ್ಕೊಂಡು ಅದನ್ನೆಲ್ಲ ಕಟ್ ಮಾಡಿಕೊಂಡು ಫಸ್ಟಿಗೆ ಹಾಕೊಳ್ತಾರೆ, ಸಣ್ಣವನ್ನು ಸೆಕೆಂಡಿಗೆ ಹಾಕೊಳ್ತಾರೆ.
ಇವತ್ತು ತೊಂಬತ್ತ್ಮೂರು ಕೆ ಜಿ ಫಸ್ಟ್ ಕಾಯಿ ಸಿಕ್ಕಿದೆ, ಅರವತ್ತು ಕೆ ಜಿ ಸೆಕೆಂಡ್ ಕಾಯಿ ಸಿಕ್ಕಿದೆ. ಹತ್ತು ಕೆ ಜಿಗೆ ಒಂದು ಕೆ ಜಿ ಲೆಸ್ ಮಾಡ್ತಾರೆ ಮಂಡೀರು. ಆ ರೀತಿ ತೊಂಬತ್ತ್ಮೂರು ಕೆ ಜಿಲಿ ಒಂಬತ್ತು ಕೆ ಜಿ ಲೆಸ್ ಮಾಡಿದ್ದಾರೆ, ಅರವತ್ತು ಕೆ ಜಿಲಿ ಆರು ಕೆ ಜಿ ಲೆಸ್ ಮಾಡಿದ್ದಾರೆ. ಫಸ್ಟನ್ನ ನಲ್ವತ್ತೈದು ರೂಪಾಯಿ ಕೆ ಜಿಯಾಗಿ ಹಾಕಿದ್ದಾರೆ, ಸೆಕೆಂಡ್ಸ್ನ ಇಪ್ಪತ್ತೆಂಟು ಬರೆದಿದ್ದಾರೆ, ಮೂವತ್ತು ರೂಪಾಯಿ ಕೆ ಜಿ ಥರ ಹಾಕಿದ್ದಾರೆ. ಇವತ್ತಿನ ಟೋಟಲ್ ಅಮೌಂಟು ಐದು
ಐದು ಸಾವಿರದ ನಾನ್ನೂರು. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಮುಂದೆ ಇದಕ್ಕಿಂತ ಚೆನ್ನಾಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.